ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಅನೇಕ ಕಡೆಯ ಕಾಲ ಗುರುತುಗಳು ಕಳೆದ 2 ವಾರಗಳಲ್ಲಿ ನಮ್ಮ ಕಣ್ಣು ಮುಂದೆ ನಡೆದಿದೆ. ಬನ್ನಿ ಅದೇನೆಂಬುದಾಗಿ ನೋಡೋಣ. ಮೊದಲನೆಯದಾಗಿ ಮತ್ತಾಯ 24ನೇ ಅಧ್ಯಾಯದಲ್ಲಿ ನಿಮ್ಮ ಬರುವಿಕೆಗೂ ಲೋಕದ ಅಂತ್ಯಕ್ಕೂ ಸೂಚನೆಗಳೇನೆಂಬುದಾಗಿ ಯೇಸುಕ್ರಿಸ್ತನ ಬಳಿ ಕೇಳುವಾಗ ಅವರು ಹೇಳಿದ ಮುಖ್ಯವಾದ ಗುರುತುಗಳಲ್ಲಿ ಒಂದು ಜನಕ್ಕೆ ವಿರುದ್ಧವಾಗಿ ಜನರು. ಈ ಜನಕ್ಕೆ ವಿರುದ್ಧವಾಗಿ ಜನರು ಎನ್ನುವಂಥದ್ದು ಅನೇಕ ಹಂತಗಳಲ್ಲಿದೆ. ಅಂದರೆ ಭಾಷೆಯ ವಿಷಯದಲ್ಲಿ, ಜನಾಂಗದ ವಿಷಯದಲ್ಲಿ, ನೆಲದ ವಿಷಯದಲ್ಲಿ, ಜಾತಿ ಧರ್ಮದ ವಿಷಯದಲ್ಲಿ, ಈ ರೀತಿಯಾಗಿ ಅನೇಕ ಇದೆ. ಈಗ ಲೋಕಾದ್ಯಂತ ನೋಡುವುದಾದರೆ ಪ್ರೊಟೆಸ್ಟ್ ಎಂಬುದಾಗಿ ಹೇಳುತ್ತಾರೆ. ಲೋಕಾದ್ಯಂತ ಯಾವುದೋ ಒಂದು ಕಾರಣಕ್ಕಾಗಿ ಪ್ರೊಟೆಸ್ಟ್ ಹೋಗುತ್ತಲೇ ಇದೆ. ಈಗ ನೀವು ನೋಡುವುದಾದರೆ ನೇಪಾಳಲ್ಲಿ ಜೆನ್ಜಿ ಅವರು ಪ್ರೊಟೆಸ್ಟ್ ಮಾಡುತ್ತಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಅಲ್ಲಿ ಒಂದು ಪ್ರೊಟೆಸ್ಟ್ ಹೋಗುತ್ತಾ ಇದೆ. ಈಗ ಲೋಕಾದ್ಯಂತ ನೋಡುವುದಾದರೆ ಎಲ್ಲಾದರೂ ಒಂದು ಕಡೆ ಒಂದು ಗುಂಪಿನ ಜನರು ಇನ್ನೊಂದು ಗುಂಪಿನ ಜನರ ಮೇಲೆ ಸ್ವಂತ ದೇಶದಲ್ಲಿಯೇ, ಬೇರೆ ದೇಶದವರೊಂದಿಗೆ ಅಲ್ಲ, ಅದು ರಾಜ್ಯಕ್ಕೆ ವಿರುದ್ಧವಾಗಿ ರಾಜ್ಯ, ಸ್ವಂತ ದೇಶದಲ್ಲಿಯೇ ಬಹಳ ದೊಡ್ಡ ಮಟ್ಟಿಗೆ ಅಲ್ಲಿರುವಂತವರೊಂದಿಗೆ ಅನುಸರಿಸಿ ಬಾಳುವುದಕ್ಕೆ ಆಗಲ್ಲ, ಅಥವಾ ಯಾವುದೋ ಒಂದು ಕಾರಣಕ್ಕಾಗಿ ಪ್ರತಿಭಟನೆ ನಡೆಯುತ್ತಾ ಇದೆ. ಒಂದು ಕಡೆ ಸರ್ಕಾರದ ವಿರುದ್ಧವಾಗಿ ನೇಪಾಳಲ್ಲಿ ಹೋಗುತ್ತಾ ಇದೆ. ಈ ರೀತಿಯಾದ ಪ್ರತಿಭಟನೆ ಅಧಿಕವಾಗುತ್ತಾ ಇರುವಂತಹ ಕಾಲ. ಇನ್ನು ಹೇಳಬೇಕಂದ್ರೆ ಎಲ್ಲಾ ದೇಶಗಳಲ್ಲೂ ಪ್ರೊಟೆಸ್ಟ್ ನಡೆಯುತ್ತಾ ಇದೆ, ಅಮೆರಿಕ ಒಳಗೊಂಡು. ಅಮೆರಿಕಾದಲ್ಲೂ ಕೂಡ ಅನೇಕ ರಾಜ್ಯದಲ್ಲಿ ಪ್ರೊಟೆಸ್ಟ್ ನಡೆಯುತ್ತಾ ಇದೆ. ಇದೆಲ್ಲದಕ್ಕಿಂತಲೂ ಬಹಳ ದೊಡ್ಡ ಮಟ್ಟಿಗೆ ಎಲ್ಲಿ ಪ್ರತಿಭಟನೆ ನಡೆಯುತ್ತಾ ಇದೆ ಅಂದರೆ ಫ್ರಾನ್ಸಲ್ಲಿ ನಡೆಯುತ್ತಾ ಇದೆ. ಈ ಫ್ರಾನ್ಸಲ್ಲಿ ನಡೆಯುತ್ತಾ ಇರುವಂತಹ ಪ್ರೊಟೆಸ್ಟ್ಗೂ ಕಡೆಯ ಕಾಲಕ್ಕೂ ಬಹಳ ಮುಖ್ಯವಾದಂತಹ ಸಂಬಂಧ ಇದೆ. ಅದರ ಕುರಿತಾಗಿ ನಾವು ಮುಂದೆ ನೋಡಲಿದ್ದೇವೆ. ಬನ್ನಿ ನೋಡೋಣ. ಈ ಫ್ರಾನ್ಸ್ ಪ್ರೊಟೆಸ್ಟ್ಗಿಂತ ಮುಂಚಿತವಾಗಿ ನಾವು ಕಳೆದ 2-3 ಸಂಚಿಕೆಗಳಿಗಿಂತ ಮುಂಚೆ ಇದರ ಕುರಿತಾಗಿ ನಾವು ಮಾತನಾಡಿದ್ದೇವೆ. ಬೇರೆ ಒಂದು ವಿಷಯವನ್ನು ನಿಮಗೆ ನೆನಪಿದೆ ಅಂದುಕೊಳ್ಳುತ್ತೇನೆ. ಯಾವುದೆಂದರೆ ಈ ತಿಂಗಳು ಸೆಪ್ಟೆಂಬರ್ 24ನೇ ತಾರೀಕು, ಅಂದರೆ ಇಸ್ರೇಲ್ಗೆ ವಿರುದ್ಧವಾಗಿ ಟೂ ಸ್ಟೇಟ್ ಸೊಲ್ಯೂಷನ್, ಅಂದರೆ ಯೆರೂಸಲೇಮನ್ನು 2 ಭಾಗವಾಗಿ ವಿಭಾಗಿಸಬೇಕೆನ್ನುವಂಥದ್ದನ್ನು UN ನಲ್ಲಿ ಒಂದು ವಿಲ್ಲನ್ನು ತರಲಿದ್ದಾರೆ. ಅದನ್ನು ಹೆಚ್ಚು ಕಮ್ಮಿ 142 ದೇಶಗಳು ಬೆಂಬಲಿಸಿದೆ. ಅದರಲ್ಲಿ ದೊಡ್ಡ ವಿಷಯ ಏನೆಂದರೆ ಇದನ್ನು ಮುಂದೆ ನಿಂತು ನಡೆಸುವಂತದ್ದು 2 ದೇಶಗಳು, ಒಂದು ಫ್ರಾನ್ಸ್, ಇನ್ನೊಂದು ಸೌದಿ ಅರೇಬಿಯಾ. ಕಳೆದ ಬಾರಿ ಕೂಡ ಇದೇ ರೀತಿ ಒಂದು ಗ್ರೂಪ್ ಬಂದರು. ಆಗಲೇ ನಾವು ಹೇಳಿದ್ವಿ, ಇರಾನಲ್ಲಿ ಒಂದು ಸಮಸ್ಯೆ ಸ್ಟಾರ್ಟ್ ಆಗಿತ್ತು, 12 ದಿನಗಳ ಯುದ್ಧ. ಈ ಯುದ್ಧ ಮುಗಿಯುವಾಗ ನಾವು ಒಂದು ವಿಷಯವನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದೆವು.
ಈ UN ನಲ್ಲಿ ನಡೆಯಬೇಕಾದ ಟೂ ಸ್ಟೇಟ್ ಸೊಲ್ಯೂಷನ್ ಅನ್ನು ಅವರು ಮುಂದೂಡಿದರು ಇರಾನ್ ಕಾರಣದಿಂದ. ಈಗ ಅದು ನೆಕ್ಸ್ಟ್ ಸೆಪ್ಟೆಂಬರ್ 24 ಅಂತ ಹೇಳಿದ್ದಾರೆ. ಆಗಲೂ ಹೇಳಿದ್ವಿ, ಒಂದು ಸೆಪ್ಟೆಂಬರ್ 24ರಷ್ಟರಲ್ಲಿ ಯಾವುದೋ ಒಂದು ಸಮಸ್ಯೆ ಇದನ್ನು ಮುಂದೂಡುವುದಕ್ಕೆ ಕಾರಣವಾಗಿರುತ್ತದೆ ಅಥವಾ ಫ್ರಾನ್ಸ್ಗೆ ಒಂದು ದೊಡ್ಡ ಸಮಸ್ಯೆ ಬರುತ್ತದೆ ಎಂಬುದಾಗಿ. ಈಗ ನೋಡುವುದಾದರೆ ಫ್ರಾನ್ಸ್ ಅಲ್ಲಿ ಸರ್ಕಾರದ ಗಮನ ಸೆಳೆಯುವಷ್ಟು ಒಂದು ದೊಡ್ಡ ಪ್ರೊಟೆಸ್ಟ್ ನಡೆಯುತ್ತಾ ಇದೆ. ದಿಢೀರ್ ಎಂಬುದಾಗಿ ಆರಂಭವಾಗಿದೆ. ಯಾರು ಆರಂಭಿಸಿದ್ದು, ಎಲ್ಲಿ ಆರಂಭವಾಯಿತು ಅದೆಲ್ಲ ಎರಡನೆಯದು. ನಾನು ಯಾವಾಗಲೂ ಇದನ್ನು ಸ್ಪಿರಿಚುವಲ್ ಆಗಿ ನೋಡುತ್ತೇನೆ. ಜಕರಿಯ 12ನೇ ಅಧ್ಯಾಯದಲ್ಲಿ ಯೆರೂಸಲೇಮಿಗೆ ವಿರುದ್ಧವಾಗಿ ಕೂಡಿ ಬರುವವರಿಗೆ ದೇವರು ಏನ್ ಮಾಡುತ್ತಾರೆ ಎಂಬುದಾಗಿ ಅಲ್ಲಿದೆ. ಈಗ ಫ್ರಾನ್ಸಲ್ಲಿ ಅದೇ ನಡೆಯುತ್ತಾ ಇದೆ. ಯೆರೂಸಲೇಮನ್ನು ಎರಡು ಭಾಗವಾಗಿ ವಿಭಾಗಿಸಬೇಕೆಂಬುದಾಗಿ ಅಂದುಕೊಂಡ ಮುಖ್ಯವಾದ ನಂಬರ್ 1 ದೇಶ ಯಾವುದೆಂದರೆ ಇಮ್ಯಾನ್ಯುಯಲ್ ಮ್ಯಾಕ್ರೋನೇ ಅದನ್ನು ಮಾಡಿದ್ರು. ಇವತ್ತು ಅವರ ಸರ್ಕಾರವೇ ಕುಸಿಯುವ ಹಂತಕ್ಕೆ ಹೋಗಿದೆ. ದೇವರು ಯೆರೂಸಲೇಮಿಗೆ ವಿರುದ್ಧವಾಗಿ ಹೋರಾಡುವವರನ್ನು ನೀವು ಹೋಗಿ ಜಕರಿಯ 12ನೇ ಅಧ್ಯಾಯ 3ರಿಂದ 6ನೇ ವಾಕ್ಯದವರೆಗೂ ಓದಿ ನೋಡಿ. ಕರ್ತನು ಬಹಳ ಮುಖ್ಯವಾಗಿ ಅದನ್ನು ವಿರೋಧಿಸುತ್ತಾ ಇದ್ದಾರೆ. ಫ್ರಾನ್ಸಲ್ಲಿ ನಡೆಯುತ್ತಾ ಇದೆ. ಈಗ ಸೆಪ್ಟೆಂಬರ್ 24ರಷ್ಟರಲ್ಲಿ ಈ ವಿಲ್ ಬರುತ್ತದಾ ಬರುವುದಿಲ್ಲ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಈ ವಿಲ್ ಬರದೇ ಇರುವುದಕ್ಕೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯವನ್ನು ಇಸ್ರೇಲ್ ಮಾಡಿದೆ. ಅದು ಏನೆಂಬುದಾಗಿ ನಾವು ನೋಡೋಣ. ಈಗ ಇಸ್ರೇಲ್ ದಿಢೀರ್ ಎಂಬುದಾಗಿ ಕತಾರನ್ನು ತಾಕಿದೆ. ಕತಾರ್ ಬಹಳ ಮುಖ್ಯವಾದ ಅರಬ್ ದೇಶಗಳಲ್ಲಿ ಒಂದು, ಇರಾನ್ಗೆ ಸಪೋರ್ಟ್ ಆಗಿರುವಂತಹ ಒಂದು ದೇಶ. ಸರಿ, ಯಾಕೆ ಅವರು ಕತಾರನ್ನು ತಾಕಿದರು ಎಂಬುದಾಗಿ ನೋಡುವುದಾದರೆ, ಆ ಕತಾರ್ ದೇಶದಲ್ಲಿ ಹಮಾಸ್ ನಾಯಕರು ತಂಗಿದ್ದರು, ಆ ರೀತಿಯಾಗಿ ಹೇಳಿದ್ದಾರೆ. ಇದು ಕತಾರ್ಗೆ ಅಧಿಕವಾಗಿ ಕೋಪವನ್ನು ಎಬ್ಬಿಸಿದೆ. ಕತಾರ್ ಎನ್ನುವಂಥದ್ದು ನೀವು ನೋಡುವುದಕ್ಕೆ ಚಿಕ್ಕ ದೇಶವೇ, ಆದರೆ ಭಯಂಕರ ಸಮೃದ್ಧಿಯುಳ್ಳ ದೇಶ. ಈಗಾಗಲೇ ಒಂದು ಸಮಸ್ಯೆಯಲ್ಲಿ ಸೌದಿ ಅರೇಬಿಯಾಗೆ ಹೋಗಬೇಕಾದ ಮಾರ್ಗವನ್ನು ಮುಚ್ಚಿ ಕೆಲವು ವಸ್ತುಗಳನ್ನು ಕೊಡುವುದಿಲ್ಲ ಎಂದು ಹೇಳಿದ ಕೂಡಲೇ ವಿತಿನ್ ಕೆಲವು ವಾರಗಳಷ್ಟರಲ್ಲೇ ಅವರು ತಮ್ಮನ್ನು ತಾವು ಅವರು ಹೆಚ್ಚಿಸಿಕೊಂಡು ಬಹಳ ಸಮೃದ್ಧಿಯುಳ್ಳ ದೇಶವಾಗಿ ಮಾರ್ಪಡಿಸಿಕೊಂಡರು. ಅಷ್ಟರ ಮಟ್ಟಿಗೆ ಅವರು ಬೆಳೆದಿದ್ದಾರೆ. ಈಗ ಇಸ್ರೇಲ್ ಕೈ ಹಾಕಿದ್ದು ಅವ್ರಿಗೆ ಇನ್ನೂ ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ಸೊ ಇದು ಇನ್ನೊಂದು ಸಮಸ್ಯೆ. ಸರಿ, ಯಾಕೆ ಇಸ್ರೇಲ್ ತಾಕುದ್ರು ಅಂದ್ರೆ ಹಮಾಸೇ ಕಾರಣ ಎಂಬುದಾಗಿ ಹೇಳುತ್ತಿದ್ದಾರೆ. ಆದರೆ ಇಲ್ಲ, ಸೆಪ್ಟೆಂಬರ್ 24ನೇ ತಾರೀಕಲ್ಲಿ ಒಂದು ವಿಲ್ ಇದೆಯಲ್ಲ, ಅದಕ್ಕಿಂತ ಮುಂಚೆ ಏನೋ ಒಂದು ಮಾಡಬೇಕು. ಈ ವಿಲ್ ಬರದಂತೆ ತಡೆಯುವುದಕ್ಕೆ ಬಹಳ ಮುಖ್ಯವಾದ ಕಾರ್ಯ ಅಲ್ಲಿ ಇದೆ. ಈ ಕಳೆದ 48 ತಾಸುಗಳಲ್ಲಿ ಈ ಸಂಚಿಕೆಯನ್ನು ನಾವು ಮಾಡುತ್ತಾ ಇರುವಂತಹ ಸಂದರ್ಭದಲ್ಲಿಯೇ 7 ಅರಬ್ ದೇಶಗಳನ್ನು ಇಸ್ರೇಲ್ ತಾಕಿದೆ. Palestine, Lebanon, Syria, Tunisia, Qatar, Yemen, ಈ ರೀತಿಯಾಗಿ 7 ಅರಬ್ ದೇಶಗಳನ್ನು ತಾಕಿದೆ. ಆ 7 ಅರಬ್ ದೇಶಗಳನ್ನು ಇಸ್ರೇಲ್ ತಾಕಿದೆ. ಇದಕ್ಕೆ ಕೆಲವು ಸಂದರ್ಭದಲ್ಲಿ ಟ್ರಂಪಿನ ಬೆಂಬಲ ಇದೆ ಹಾಗೂ ಟ್ರಂಪಿನ ವಿರೋಧತ್ವ ಇದೆ. ನೀವು ನೋಡುವುದಾದರೆ ಮಿಡಿಲ್ ಈಸ್ಟ್ ಅಲ್ಲಿ ಬಹಳ ಮೋಸಕರವಾದ ಕಂಡೀಷನ್ ಹೋಗುತ್ತಾ ಇದೆ. ಇದರಲ್ಲಿ ಒಂದು ಕಡೆ ಇಸ್ರೇಲ್ ತನ್ನ ಯುದ್ಧಗಳ ಎಲ್ಲೆಯನ್ನು ವಿಸ್ತರಿಸುತ್ತಾ ಇದೆ. ಜಕರಿಯ 12:6 ಯೆಹೂದದ ಕುಲಪತಿ ಏನು ಮಾಡ್ತಾರಂದ್ರೆ ಅವರು ಸುತ್ತಣ ಜನಾಂಗಗಳನ್ನೆಲ್ಲ ಎಡಬಲಗಳಲ್ಲಿ ನುಂಗಿ ಬಿಡುವರು ಎಂಬುದಾಗಿ ಇದೆ. ಇದು ಹಾಗೆ ಮುಂದುವರಿಯುತ್ತಾ ಇದೆ. ಈಗಿನ ಪ್ರಾಫಸಿ ಇದು. ಇಸ್ರೇಲ್ ಹೊರಟು ಬಂದು ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಈ ಕಡೆ ಕತಾರ್ವರೆಗೂ ಬಂದಿದೆ, ಆ ಕಡೆ ಸಿರಿಯಾದವರೆಗೂ ಬಂದಿದೆ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇನ್ನೊಂದು ಕಡೆ ಇಸ್ರೇಲ್ಗೆ ವಿರುದ್ಧವಾಗಿ ರಷ್ಯಾ ಬರಬೇಕೆಂಬುದಾಗಿ ನಾವೀಗಾಗಲೇ ಅನೇಕ ಸಂಚಿಕೆಗಳಲ್ಲಿ ನೋಡಿದ್ದೇವೆ. ಈಗ ಈ ವಾರದಲ್ಲಿಯೇ ರಷ್ಯಾ ಮೊದಲನೇ ಬಾರಿಗೆ ರಷ್ಯಾ ನ್ಯಾಟೋ ದೇಶಗಳೊಳಗೆ ಬಂದಿದೆ. ಅಂದರೆ ಯುರೋಪಿನ ಪೋಲ್ಯಾಂಡಿನ ಒಂದು ಡ್ರೋನ್ ಅನ್ನು ತಾಕಿದೆ. ಇದು ಮುಂದಿನ ದೊಡ್ಡ ಮಟ್ಟಿಗೆ ಅಂದರೆ ಇಸ್ರಾಯೇಲ್ ಅನ್ನು ರಷ್ಯಾ ಎದುರಿಸುತ್ತದೆ, ಇಸ್ರಾಯೇಲ್ ರಷ್ಯಾಗೆ ಎದುರಾಗಿ ನಿಲ್ಲುತ್ತದೆ. ಡಿಸ್ಟೆನ್ಸ್ ಅಲ್ಲಿ ಹೇಳುತ್ತಿದ್ದೇನೆ, ಪಕ್ಕ ಪಕ್ಕವಾಗಿ ಬರುತ್ತಿದ್ದಾರೆ. ಇದು ಬರುವ ತಿಂಗಳಷ್ಟರಲ್ಲಿ ಮುಂದಿನ ಹಂತವನ್ನು ತಲುಪಲಿದೆ. ಬಹಳ ದೊಡ್ಡ ಮಟ್ಟಿಗೆ ಯುದ್ಧ ಸಂಭವಿಸುವುದಕ್ಕೆ ಅವಕಾಶ ಇದೆ ಎಂಬುದಾಗಿ ಎಲ್ಲರೂ ಹೇಳುತ್ತಿದ್ದಾರೆ. ಪೋಲ್ಯಾಂಡ್ ಅನ್ನು ರಷ್ಯಾ ತಾಕಿದ ಕೂಡಲೇ ಎಲ್ಲದರಲ್ಲೂ ಕೂಡ ಹೆಡ್ಲೈನ್ಸ್ ಏನಂದ್ರೆ ಥರ್ಡ್ ವರ್ಲ್ಡ್ ವಾರ್ ಇನಿ ಸ್ಟಾರ್ಟ್ ಆಯ್ತಾ ಎಂಬುದಾಗಿ ಎಲ್ಲರೂ ಹೆಡ್ಲೈನ್ಸ್ ಬರೆದಿದ್ದಾರೆ. ಆ ರೀತಿ ಎಲ್ಲರೂ ವ್ಯಕ್ತಪಡಿಸುತ್ತಾ ಇದ್ದಾರೆ. ಸೊ ನಾವು ಬಹಳ ಆಪತ್ತುಕರವಾದಂತಹ ಕಾಲಘಟ್ಟದಲ್ಲಿ ಬಾಳುತ್ತಾ ಇದ್ದೇವೆ. ಯೇಸು ಬರುವುದಕ್ಕಿಂತ ಮುಂಚೆ ಯಾವ ಯಾವ ಗುರುತುಗಳನ್ನೆಲ್ಲ ಹೇಳಿದ್ದಾರೋ ಅದು ಮಧ್ಯಪ್ರಾಚ್ಯ ದೇಶಗಳಲ್ಲೂ ಅದರ ಸುತ್ತಲಿರುವಂತಹ ದೇಶಗಳಲ್ಲಿ ನಡೆಯುತ್ತಾ ಇದೆ. ಕಡೆಯದಾಗಿ ಒಂದು ಬಹಳ ಮುಖ್ಯವಾದ, ಬಹಳ ದುಃಖಕರವಾದ ವಿಷಯ, ಆದರೆ ಪರಲೋಕಕ್ಕೆ ಬಹಳ ಸಂತೋಷವುಳ್ಳ ವಿಷಯ, ಅದೇನೆಂಬುದಾಗಿ ನೋಡಿ ಮುಗಿಸೋಣ. ಈಗ ಅಮೆರಿಕದಲ್ಲಿ ಚಾರ್ಲಿ ಕರ್ಕ್ ಆ ರೀತಿಯಾಗಿ ಹೇಳಲ್ಪಡುವಂಥ ಇವ್ಯಾಂಜಲಿಸ್ಟ್, 31 ವಯಸ್ಸು, ಅಂದರೆ ಅಮೆರಿಕವನ್ನೇ ಈ ಕಾಲಘಟ್ಟದಲ್ಲಿ ಕದಲಿಸಿದಂಥ ಒಬ್ಬ ಮನುಷ್ಯನಾಗಿದ್ದರು. ಅಂದರೆ ಟ್ರಂಪ್ ಬರುವುದಕ್ಕೆ ಅವರಿಗೆ ಬಹಳ ಬೆಂಬಲವಾಗಿ ಮಾತನಾಡಿದಂಥವರು. ಯಾತಕ್ಕಾಗಿ ಎಂದು ಕೇಳುವುದಾದರೆ ಇವರು ಸತ್ಯವನ್ನು ಫಾಲೋ ಮಾಡುವಂಥ ಮನುಷ್ಯ, ಅಂದರೆ LGBT, ಹೋಮೋಸೆಕ್ಷುವಾಲಿಟಿ ಎಂಬುದಾಗಿ ಹೇಳುತ್ತೇವಲ್ಲ, ಗಂಡಿಗೆ ಗಂಡು ಹೆಣ್ಣಿಗೆ ಹೆಣ್ಣು, ಇದನ್ನೆಲ್ಲ ಧೈರ್ಯವಾಗಿ ಎದುರಿಸಿದಂಥವರು. ಅಷ್ಟು ಮಾತ್ರವಲ್ಲದೆ ಬೈಬಲ್ಗೆ ವಿರುದ್ಧವಾಗಿ ಯಾವ ಯಾವ ಕಾರ್ಯಗಳಿದೆಯೋ ಅಮೆರಿಕದ ಸ್ಕೂಲಲ್ಲಿ, ಕಾಲೇಜಸ್ಸಲ್ಲಿ ಅದೆಲ್ಲವನ್ನು ಬೋಲ್ಡ್ ಆಗಿ ಎದುರಿಸಿದಂಥ ಒಬ್ಬ ಮನುಷ್ಯ. ಇವರ ಸೆಮಿನಾರ್ಸ್ ಎಲ್ಲ ಬಹಳ ಫೇಮಸ್. ಇವರನ್ನು ಈ ಕಾಲಘಟ್ಟದಲ್ಲಿ ದೇವರಿಂದ ಅಮೆರಿಕದಲ್ಲಿ ಉಪಯೋಗಿಸಲ್ಪಟ್ಟ ಮುಖ್ಯವಾದ ಸಾಧನ. ಆದರೆ ಈಗ ಇವರನ್ನು ಕೊಲೆ ಮಾಡಿದ್ದಾರೆ. ಅಂದರೆ ಒಂದು ಯೂನಿವರ್ಸಿಟಿಯಲ್ಲಿ ಮಾತನಾಡುತ್ತಿರುವಾಗ ಅವರ ಕುತ್ತಿಗೆಗೆ ಗುಂಡನ್ನು ಹಾರಿಸಿದ್ದಾರೆ. ಇದರಲ್ಲಿ ಅವರು ಕೊಲೆಯಾದರೆ ಎಂಬುದಾಗಿ ಹೇಳಲು ಆಗಲ್ಲ, ಅವರು ರಕ್ತಸಾಕ್ಷಿಯಾಗಿ ಸತ್ತಿದ್ದಾರೆ. ಕರ್ತನ ಮುಂದೆ ಈ ಕಾಲಘಟ್ಟದಲ್ಲಿ, ಅಂದರೆ ಯೇಸುವಿನ ಮೂಲಕ ಬಹಳ ಸೊಗಸಾಗಿ ಬಾಳಬಹುದೆಂಬುದಾಗಿ ಅಂದುಕೊಳ್ಳುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಯೇಸು ಕ್ರಿಸ್ತನಿಗೋಸ್ಕರ 31 ವರ್ಷದ ಯೌವನಸ್ಥ ತನ್ನ ಜೀವವನ್ನೇ ಅರ್ಪಿಸಿದ್ದಾರೆ. ಸ್ಟೇಫಾನನ್ನು ನೋಡಿದ್ದೇವೆ, ಬೈಬಲಲ್ಲಿ ಎಷ್ಟು ಅಪೊಸ್ತಲರನ್ನು ನೋಡಿದ್ದೇವೆ. ಆ ರೀತಿಯಾಗಿ ಒಂದು ಕದಲಿಸುವಿಕೆಯನ್ನು ಉಂಟು ಮಾಡಿದಂತ ಒಬ್ಬ ಸೇವಕರು ಇವತ್ತು ದೇವರ ರಾಜ್ಯದಲ್ಲಿ ಪ್ರವೇಶಿಸಿದ್ದಾರೆ. ಸಂತೋಷಕರವಾದ ವಿಷಯವೇ ರಕ್ತಸಾಕ್ಷಿಯಾಗಿ ಸಾಯುವುದು ಎನ್ನುವಂಥದ್ದು. ಆದರೆ ನಮಗೆ ಒಂದು ಒಳ್ಳೆಯ ಆಯುಧವನ್ನು ನಾವು ಕಳ್ಕೊಂಡಿದ್ದೇವೆ. ಕಡೆಯ ಕಾಲದಲ್ಲಿ ದೇವರಿಗೋಸ್ಕರವಾಗಿ ಎದ್ದು ನಿಂತಹ ಒಬ್ಬ ದೈವ ಮನುಷ್ಯ. ಆದರೆ ನಾನು ನಿಶ್ಚಯವಾಗಿ ನಂಬುತ್ತೇನೆ, ಈ ರೀತಿಯಾದಂತಹ ದೈವ ಮನುಷ್ಯರು ಹೋಗುವಾಗ ಅವರು ಈ ಭೂಮಿಯಲ್ಲಿ ಸುರಿಸಲ್ಪಟ್ಟಂತಹ ರಕ್ತದಿಂದ ಇದೇ ರೀತಿ ಸಾವಿರ ಸಾವಿರ ಚಾರ್ಲಿ ಕರ್ಕ್ಗಳು ಎದ್ದೇಳುತ್ತಾರೆ ಎನ್ನುವಂಥದ್ದು ಅದು ಮಾತ್ರ ಖಂಡಿತ ನಿಶ್ಚಯವಾಗಿದೆ. ಕರ್ತನು ಬರುವಷ್ಟರಲ್ಲಿ ನಿಮ್ಮನ್ನು ಕೊಲೆ ಮಾಡುತ್ತಾರೆ, ಅನೇಕರು ನಿಮ್ಮನ್ನು ಹಗೆ ಮಾಡುತ್ತಾರೆ, ಕೊಲೆ ಮಾಡುತ್ತಾರೆ ಎಂಬುದಾಗಿ ಯೇಸು ಹೇಳಿದಂತಹ ಪ್ರವಾದನೆಯು ನಮ್ಮ ಕಣ್ಮುಂದೆ ನೆರವೇರುತ್ತಾ ಇದೆ. ಇದೆಲ್ಲವೂ ಕೂಡ ಕರ್ತನಾದ ಯೇಸು ಕ್ರಿಸ್ತನು ಬಹಳ ಶೀಘ್ರವಾಗಿ ಬರಲಿದ್ದಾರೆ ಎನ್ನುವುದಕ್ಕೆ ಗುರುತುಗಳಾಗಿದೆ. ಕರ್ತನ ಚಿತ್ತವಾದರೆ, ದೇವರ ಬರೋಣ ತಡವಾದರೆ ನಿಮ್ಮನ್ನು ಇನ್ನೊಂದು ಸಂಚಿಕೆಯಲ್ಲಿ ಸಂಧಿಸುತ್ತೇವೆ. God bless you.